ಹಾಯ್ ಫ್ರೆಂಡ್ಸ್, ಇದೇನು ಬೆಳಗ್ಗೆನೆ ಕಬ್ಬಣ ತೋರಿಸ್ತಿದ್ದೀನಿ ಅಂದ್ಕೊಂಡ್ರಾ? ಹೌದು, ನಮ್ಮ ಮನೇಲಿ ಮೇಲ್ಗಡೆ ಶೀಟ್ ಹಾಕೋಣ, ಶೀಟ್ ವರ್ಕ್ ಮಾಡ್ಸೋಣ ಅಂದ್ಕೊಂಡ್ವಿ. ನನ್ನ ಹಿಂದಿನ ವ್ಲಾಗ್ಸಲ್ಲೆಲ್ಲ ಗೃಹಪ್ರವೇಶ ಆಯಿತು, ಎಲ್ಲ ಮುಗೀತು ಅಂತ ನೋಡಿದ್ದೀರಾ ಅನ್ಕೋತೀನಿ. ಸೊ ಶೀಟ್ ವರ್ಕ್ ಇತ್ತು, ಮತ್ತು ಸಿಂಟ್ಯಾಕ್ಸಿಗೆ ಇಡೋಕ್ಕೆ ಸ್ಟ್ಯಾಂಡ್ ಬೇಕಿತ್ತು ಎರಡು. ಅದಕ್ಕೆ ಅದರ ಐಟಮ್ಗಳು ನಮಗೆ ಫಸ್ಟು ಐಟಮ್ ಕಳಿಸಿ ನಾವು ಓಕೆ ಅಂದಮೇಲೆ ಮಾಡಿದ್ರು. ಸೊ ಹಾಸನವರೇ ವರ್ಕ್ ಮಾಡಿದ್ದು, ಯಾರು ಅಂತ ಮುಂದೆ ಹೇಳ್ತೀನಿ. ಸೊ ಎಲ್ಲ ಕ್ಲಾರಿಟಿಯಾಗಿ ತೋರಿಸಿ ಮಾಡಿದ್ರು. ಸೊ ಇದೆ ನೋಡಿ, ಸಿಂಟೆಕ್ಸ್ ಇಡೋಕ್ಕೆ ವರ್ಕ್ ನಡೀತಾ ಇದೆ. ಸ್ಟ್ಯಾಂಡು ಎರಡು ಸಿಂಟೆಕ್ಸ್ ಸ್ಟ್ಯಾಂಡು ಟ್ಯಾಂಕ್ ಇಡೋಕ್ಕೆ ಸಾವಿರ ಸಾವಿರ ಲೀಟ್ರದ್ದು. ಇದ್ರ ಕಾಸ್ಟ್ ಬಂದು 35,000 ರೂಪಾಯಿ ಆಯಿತು. 120 ರೂಪಾಯಿ, ಸಾರಿ 120 ರೂಪಾಯಿ ಹಂಗೆ ವರ್ಕ್ ಮಾಡಿದ್ರು KG. So ಈ ರೀತಿ ಇದೆ. ಮತ್ತು ಶೀಟ್ನ ಫುಲ್ಲು ಕವರ್ ಮಾಡ್ಸೋಣ ಅಂತ ಸೈಡು ಕವರ್ ಮಾಡಿಸ್ತಾ ಇದ್ದೆ. ಇಲ್ಲಿ ಫುಲ್ಲು ಶೀಟ್ ಹಾಕೋಣ ಅಂತ, ಜಾಗ ಚಿಕ್ಕದು ಯೂಸ್ ಆಗುತ್ತೆ ಅಂದ್ಬಿಟ್ಟು. ಸೊ ಇದರಲ್ಲಿ ಒಂದೇ ಒಂದು ನನ್ನ ಮಿಸ್ಟೇಕು. ಸೊ ಅವ್ರು ಹೇಳಿದ್ರು ಕೈ ಪಿಡಿ ಬಿಟ್ಟು ಕೆಳಗಡೆ ಹೊಡಿಸ್ಬೇಕಾಯ್ತು ಸೈಡು. ಸೊ ನಾನು ಕೈ ಪಿಡಿ ಮೇಲೆ ಹೊಡಿತೀವಿ, ನೀವು ಗಾಲೆ ಜೊತೆ ಮಾತಾಡ್ಕೊಳ್ತೀರಾ ಅಂತ ಸರಿ ಅಂದೆ. ಸೊ ಅಲ್ಲೊಂದು ಸ್ವಲ್ಪ ಹೊಡಿದ್ರೆ ನೀರು ಬರ್ತಾಯಿದೆ. ಸೊ ಈಗೆಲ್ಲ ವರ್ಕ್ ಕಂಪ್ಲೀಟಾಗಿ ಈ ಥರ ಕಾಣ್ತಾ ಇದೆ. ಇದು ವರ್ಕ್ ಮಾಡಿದವರು ಹಾಸನದ ಸಮೀರ್, ಅವ್ರದ್ದೇ ಯೂಟ್ಯೂಬ್ ಚಾನಲ್ ಇದೆ, ಅವರೇ ವರ್ಕ್ ಮಾಡಿದ್ದು. ಸೊ ಇದ್ರ ಕಾಸ್ಟ್ ಬಂದು 95,000 ರೂಪಾಯಿ ಆಯಿತು. ಫ್ರಂಟ್ ನಿಮಗೆ ವಿಂಡೋ ಬರುತ್ತೆ ಸ್ಲೈಡಿಂಗ್. ಸೊ ಎಲ್ಲ ಸೇರಿ ಈ ರೀತಿ ಇದೆ ನೋಡಿ. ಹಾಸನದ ಸಮೀರ್ ಅವರೇ ವರ್ಕ್ ಮಾಡಿದ್ದು. ಯಾರಿಗಾರ ವರ್ಕ್ ಬೇಕಂದರೆ ಕಾಮೆಂಟ್ ಮಾಡಿ, ನಂಬರ್ ಸೆಂಡ್ ಮಾಡ್ತೀನಿ. ಇದು ಯಾವುದೇ ಪ್ರಮೋಷನ್ ಅಲ್ಲ. ಸೊ ಇದೊಂದು ಸ್ಲೈಡಿಂಗ್ ಬಿಟ್ಟಿದ್ದೀವಿ ಮೇಲ್ಗಡೆ ಸಿಂಟೆಕ್ಸ್ ಹತ್ರ ಹೋಗೋಕ್ಕೆ, ಓಪನ್ನು ಕ್ಲೋಸು. ಸೊ ಅದೊಂದು ಸೈಡಿಂದೊಂದು ವರ್ಕು ಸ್ವಲ್ಪ ನೀರು ಬರ್ತಾಯಿದೆ ನೋಡಿ. ಈ ಥರ ಒಂದು ವಿಂಡೋ ಕೂರಿಸ್ಕೊಟ್ಟಿದ್ದಾರೆ ಸ್ಲೈಡಿಂಗು. ಹೀಗೆ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ.